ಕರ್ನಾಟಕದ ಇತಿಹಾಸ ಅಂದ್ರೆ ನೆನಪಾಗೋದು ಬರೀ ರಾಜರು, ಯುದ್ಧಗಳು ಅಷ್ಟೇನಾ? ಖಂಡಿತ ಇಲ್ಲ. ಇದು ಕವಿಗಳು, ಕಲಾವಿದರು ಮತ್ತು ಕ್ರಾಂತಿಕಾರಿಗಳ ನಾಡು. ಬನ್ನಿ, ಈ ವಿಶೇಷ ಅವಲೋಕನದಲ್ಲಿ ನಮ್ಮ ರಾಜ್ಯದ ಶ್ರೀಮಂತ ಮತ್ತು ಸಂಕೀರ್ಣ ಭೂತಕಾಲವನ್ನ ಒಮ್ಮೆ ನೋಡೋಣ. ಈ ಒಂದು ಸಾಲು ಕರ್ನಾಟಕದ ಎರಡು ಪ್ರಮುಖ ಗುರುತುಗಳನ್ನ ಹಿಡಿದಿಡುತ್ತೆ. ಒಂದು, ಅದರ ವೀರ ಪರಂಪರೆ, ಇನ್ನೊಂದು ಅದರ ಶ್ರೀಮಂತ ಸಾಹಿತ್ಯಿಕ ಸಂಪ್ರದಾಯ. ಈ ಎರಡು ಎಳೆಗಳು ಒಂದಕ್ಕೊಂದು ಹೇಗೆ ಹೆಣೆದುಕೊಂಡಿಕೊಂಡಿವೆ ಅನ್ನೋದನ್ನ ನೋಡೋಣ.
ರಾಕೆಟ್ಗಳಿಂದ ಹಿಡಿದು ರಂಗಭೂಮಿಯವರೆಗೆ, ಪಾಕಪದ್ಧತಿಯಿಂದ ಕಾವ್ಯದವರೆಗೆ, ಇದೆಲ್ಲ ಒಂದಕ್ಕೊಂದು ಸಂಬಂಧ ಇಲ್ಲ ಅನ್ಸುತ್ತಲ್ವಾ? ಆದರೆ ಈ ಎಲ್ಲ ಅಂಶಗಳು ಹೇಗೆ ಒಂದಾಗಿ ಕರ್ನಾಟಕದ ಒಂದು ವಿಶಿಷ್ಟ ಕಥೆಯನ್ನ ಹೇಳುತ್ತವೆ ಅಂತ ನಾವು ಈಗ ನೋಡೋಣ.
ಸರಿ, ಕರ್ನಾಟಕದ ಇತಿಹಾಸವನ್ನ ಅರ್ಥ ಮಾಡ್ಕೊಳ್ಳೋಕೆ ನಾವು ಮೊದಲು ಅದರ ವರ್ತಮಾನವನ್ನ ನೋಡ್ಬೇಕು. ಇವತ್ತು ಕರ್ನಾಟಕವನ್ನ ಇಷ್ಟೊಂದು ರೋಮಾಂಚಕ ಮತ್ತು ವಿಶಿಷ್ಟವಾಗಿಸಿರೋ ಕೆಲವು ಸಾಂಸ್ಕೃತಿಕ ಅಂಶಗಳನ್ನ ನೋಡೋಣ ಬನ್ನಿ.
ಆಹಾ, ಮೈಸೂರ್ ಮಸಾಲಾ ದೋಸೆ! ಇದು ಬರೀ ಒಂದು ತಿಂಡಿ ಅಲ್ಲ, ಇದು ಮೈಸೂರಿನ ರಾಜಮನೆತನದ ಅಡುಗೆಮನೆಗಳಲ್ಲಿ ಹುಟ್ಟಿದ ಒಂದು ದಂತಕಥೆ. ಇದು ಕರ್ನಾಟಕದ ಪಾಕಶಾಲೆಯ ಶ್ರೀಮಂತಿಕೆ ಮತ್ತು ಸೃಜನಶೀಲತೆಗೆ ಒಂದು ಅದ್ಭುತ ಉದಾಹರಣೆ.
ಇನ್ನು ಕರ್ನಾಟಕದ ಕರಾವಳಿ ಪ್ರದೇಶಕ್ಕೆ ಬಂದ್ರೆ ಯಕ್ಷಗಾನ ಅನ್ನೋ ಒಂದು ಅದ್ಭುತ ಕಲಾ ಪ್ರಕಾರ ಇದೆ. ಇದು ಸಂಗೀತ, ನೃತ್ಯ, ನಾಟಕ ಎಲ್ಲವನ್ನೂ ಸೇರಿಸಿ ಇಡೀ ರಾತ್ರಿ ಪುರಾಣ ಕಥೆಗಳನ್ನ ನಮ್ಮ ಕಣ್ಮುಂದೆ ತಂದು ನಿಲ್ಲಿಸುತ್ತೆ.
ಯಕ್ಷಗಾನದ ನಿಜವಾದ ಮ್ಯಾಜಿಕ್ ಇರೋದೇ ಅದರ ಘಟಕಗಳಲ್ಲಿ. ಈ ಸ್ಲೈಡ್ನಲ್ಲಿ ನೋಡಿ, ಈ ಕಲಾ ಪ್ರಕಾರಕ್ಕೆ ಜೀವ ತುಂಬುವ ಪ್ರಮುಖ ಅಂಶಗಳು ಕಥೆ, ಸಂಗೀತ ಮತ್ತು ಆ ವೇಷಭೂಷಣ. ಇದ್ರಿಂದಾನೇ ಯಕ್ಷಗಾನ ಅಷ್ಟೊಂದು ಅದ್ಭುತವಾಗಿ ಕಾಣೋದು.
ಆದರೆ ಇಷ್ಟೆಲ್ಲ ಶ್ರೀಮಂತ ಸಂಸ್ಕೃತಿ ಎಲ್ಲಿಂದ ಬಂತು? ಇದರ ಬೇರುಗಳನ್ನ ಹುಡುಕ್ಬೇಕು ಅಂದ್ರೆ ನಾವು ಇತಿಹಾಸದ ಪುಟಗಳನ್ನ ತಿರುವಿ ಕರ್ನಾಟಕವನ್ನ ರೂಪಿಸಿದ ರಾಜಮನೆತನಗಳ ಕಥೆಗಳನ್ನ ಕೇಳಲೇಬೇಕು.
ನಮ್ಮ ಇತಿಹಾಸದ ಪಯಣದಲ್ಲಿ ಮೊದಲ ನಿಲ್ದಾಣ ಹದಿನೆಂಟನೇ ಶತಮಾನದ ಮೈಸೂರು ರಾಜ್ಯ. ಇದು ಸುಮ್ಮನೆ ಒಂದು ರಾಜ್ಯವಾಗಿರಲಿಲ್ಲ. ಇದು ಬ್ರಿಟಿಷ್ ಸಾಮ್ರಾಜ್ಯಶಾಹಿಗೆ ಸವಾಲು ಹಾಕಿ ಭಾರತದ ಇತಿಹಾಸದಲ್ಲಿ ತನ್ನದೇ ಆದ ಛಾಪು ಮೂಡಿಸಿದ ಒಂದು ರಾಜ್ಯ.
ಹೈದರಲಿ ಮತ್ತು ಟಿಪ್ಪು ಸುಲ್ತಾನರ ನೇತೃತ್ವದಲ್ಲಿ ಮೈಸೂರು ಕೇವಲ ಒಂದು ಪ್ರಾದೇಶಿಕ ಶಕ್ತಿಯಾಗಿ ಉಳಿಯಲಿಲ್ಲ. ಅದು ಮಿಲಿಟರಿ ನಾವೀನ್ಯತೆ, ಆರ್ಥಿಕ ಸ್ವಾವಲಂಬನೆ ಮತ್ತು ರಾಜಕೀಯ ದೂರದೃಷ್ಟಿಯಿಂದ ಬ್ರಿಟಿಷರ ಪ್ರಾಬಲ್ಯವನ್ನ ನೇರವಾಗಿ ಪ್ರಶ್ನಿಸಿದ ಒಂದು ದೊಡ್ಡ ಸಾಮ್ರಾಜ್ಯವಾಗಿತ್ತು.
ಮೈಸೂರು ಮತ್ತು ಬ್ರಿಟಿಷರ ನಡುವಿನ ಸಂಘರ್ಷ ನಾಲ್ಕು ರಕ್ತಸಿಕ್ತ ಯುದ್ಧಗಳಿಗೆ ಕಾರಣವಾಯಿತು. ಈ ಯುದ್ಧಗಳು ಬರೀ ಭೂಮಿಗಾಗಿ ನಡೆದ ಹೋರಾಟಗಳಲ್ಲ, ಅವು ಎರಡು ವಿಭಿನ್ನ ಪ್ರಪಂಚಗಳ, ಎರಡು ವಿಭಿನ್ನ ದೃಷ್ಟಿಕೋನಗಳ ನಡುವಿನ ದೊಡ್ಡ ಘರ್ಷಣೆಯಾಗಿದ್ವು.
ಮಂಗಳೂರು ಒಪ್ಪಂದ ಅಂದ್ರೆ ಸುಮ್ನೆ ಅಲ್ಲ. ಅದು ಒಂದು ರಾಜತಾಂತ್ರಿಕ ವಿಜಯ ಅನ್ನೋದಕ್ಕಿಂತ ಒಂದು ಭಾರತೀಯ ಶಕ್ತಿ ಬ್ರಿಟಿಷರನ್ನ ಸಮಾನರಾಗಿ ಮಾತಾಡೋಕೆ ಒತ್ತಾಯಿಸಿದ ಒಂದು ಐತಿಹಾಸಿಕ ಕ್ಷಣ. ಇದು ಮೈಸೂರಿನ ಶಕ್ತಿ ಮತ್ತು ಆತ್ಮವಿಶ್ವಾಸಕ್ಕೆ ದೊಡ್ಡ ಸಾಕ್ಷಿ.
ಟಿಪ್ಪು ಸುಲ್ತಾನನಿಗೆ ಮೈಸೂರಿನ ಹುಲಿ ಅಂತ ಬಿರುದು ಸುಮ್ನೆ ಬಂದಿದ್ದಲ್ಲ. ಅವನ ಧೈರ್ಯ ಮತ್ತು ಪ್ರತಿರೋಧದ ಹಿಂದೆ ಆಧುನಿಕ ತಂತ್ರಜ್ಞಾನ ಮತ್ತು ಆರ್ಥಿಕತೆಯನ್ನ ಅಳವಡಿಸಿಕೊಳ್ಳೋ ಒಂದು ಅದ್ಭುತ ದೃಷ್ಟಿಕೋನವಿತ್ತು.
ಟಿಪ್ಪು ಸುಲ್ತಾನ್ ಬರೀ ಒಬ್ಬ ಯೋಧನಾಗಿರ್ಲಿಲ್ಲ, ಆತ ಒಬ್ಬ ದಾರ್ಶನಿಕ. ಆತ ರಾಕೆಟ್ ತಂತ್ರಜ್ಞಾನವನ್ನ ಅಭಿವೃದ್ಧಿಪಡಿಸಿದ, ರೇಷ್ಮೆ ಉದ್ಯಮವನ್ನ ಪ್ರೋತ್ಸಾಹಿಸಿದ, ತನ್ನ ರಾಜ್ಯವನ್ನ ಆರ್ಥಿಕವಾಗಿ ಬಲಪಡಿಸೋಕೆ ವಿದೇಶಿ ವ್ಯಾಪಾರವನ್ನ ಸ್ಥಾಪಿಸಿದ. ಈ ಎಲ್ಲಾ ಕಾರಣಗಳಿಂದ ಆತ ತನ್ನ ಕಾಲಕ್ಕಿಂತ ಮುಂದಿದ್ದ ನಾಯಕನಾಗಿದ್ದ. ಟಿಪ್ಪು ಸುಲ್ತಾನನಿಗೆ ಬ್ರಿಟಿಷರ ಮೇಲೆ ಇದ್ದ ದ್ವೇಷಕ್ಕೆ ಈ ಅದ್ಭುತ ಯಾಂತ್ರಿಕ ಹುಲಿಯೇ ಸಾಕ್ಷಿ. ಇದು ಬರೀ ಒಂದು ಆಟಿಕೆಯಲ್ಲ, ಇದೊಂದು ರಾಜಕೀಯ ಹೇಳಿಕೆ, ಸಾಮ್ರಾಜ್ಯಶಾಹಿ ವಿರೋಧಿ ಪ್ರತಿಭಟನೆಯ ಒಂದು ದೊಡ್ಡ ಸಂಕೇತ.
ಆದರೆ ಮೈಸೂರಿನ ಕಥೆ ಬರೀ ಯುದ್ಧಗಳು ಮತ್ತು ನಾವೀನ್ಯತೆಗಳಿಗೆ ಸೀಮಿತವಲ್ಲ. ಅದರ ಆತ್ಮ ಇರೋದೇ ಅದರ ಭಾಷೆಯಲ್ಲಿ. ಕನ್ನಡದ ಬೇರುಗಳನ್ನ ಹುಡುಕ್ಬೇಕು ಅಂದ್ರೆ ನಾವು ಇನ್ನೂ ಸಾವಿರ ವರ್ಷಗಳ ಹಿಂದೆ ರಾಷ್ಟ್ರಕೂಟರ ಕಾಲಕ್ಕೆ ಹೋಗ್ಬೇಕು.
ರಾಷ್ಟ್ರಕೂಟರ ಕಾಲದಲ್ಲಿ ಕರ್ನಾಟಕ ಬರೀ ಒಂದು ರಾಜಕೀಯ ಶಕ್ತಿಯಾಗಿರ್ಲಿಲ್ಲ, ಅದು ಒಂದು ಸಾಹಿತ್ಯಿಕ ಮತ್ತು ಸಾಂಸ್ಕೃತಿಕ ಕೇಂದ್ರವಾಗಿತ್ತು. ಇಲ್ಲೇ ಕನ್ನಡ ಸಾಹಿತ್ಯದ ಸುವರ್ಣಯುಗ ಶುರುವಾಗಿದ್ದು.
ಒಂಬತ್ತನೇ ಶತಮಾನದಲ್ಲಿ ರಾಷ್ಟ್ರಕೂಟ ಸಾಮ್ರಾಜ್ಯ ದಕ್ಷಿಣ ಭಾರತದ ಬಹುತೇಕ ಭಾಗವನ್ನ ಆಳುತ್ತಿತ್ತು. ಅದರ ರಾಜಧಾನಿ ಮಾನ್ಯಖೇಟ ಒಂದು ಪ್ರಮುಖ ಸಾಂಸ್ಕೃತಿಕ ಮತ್ತು ವಾಣಿಜ್ಯ ಕೇಂದ್ರ. ಅರಬ್ ಪ್ರಯಾಣಿಕರು ಇದನ್ನ ವಿಶ್ವದ ನಾಲ್ಕು ಪ್ರಮುಖ ಸಾಮ್ರಾಜ್ಯಗಳಲ್ಲಿ ಒಂದು ಅಂತ ಬಣ್ಣಿಸಿದ್ದರಲ್ಲಿ ಆಶ್ಚರ್ಯವೇನಿಲ್ಲ. ರಾಷ್ಟ್ರಕೂಟರ ಕಾಲದಲ್ಲಿ ಏನಾಯಿತು ಅಂದ್ರೆ, ಕನ್ನಡ ಬರೀ ಆಡುಭಾಷೆಯಾಗಿ ಉಳೀಲಿಲ್ಲ, ಅದು ಸಾಹಿತ್ಯ, ಆಡಳಿತ ಮತ್ತು ಪಾಂಡಿತ್ಯದ ಭಾಷೆಯಾಯಿತು. ಇದು ಕನ್ನಡ ಸಾಹಿತ್ಯದ ಇತಿಹಾಸದಲ್ಲಿ ಒಂದು ಕ್ರಾಂತಿಕಾರಿ ಬದಲಾವಣೆ ಮತ್ತು ಅದರ ಪ್ರಭಾವ ಇವತ್ತಿಗೂ ನಮ್ಮ ಮೇಲಿದೆ.
ರಾಷ್ಟ್ರಕೂಟರ ಆಸ್ಥಾನದಲ್ಲಿ ಪಂಪ, ಪೊನ್ನ, ರನ್ನರಂತಹ ಮಹಾನ್ ಕವಿಗಳಿದ್ರು. ಇವರು ಕವಿರಾಜಮಾರ್ಗದಂತಹ ಶ್ರೇಷ್ಠ ಕೃತಿಗಳನ್ನ ರಚಿಸಿದ್ರು. ಈ ಕೃತಿಗಳು ಕನ್ನಡ ಸಾಹಿತ್ಯಕ್ಕೆ ಅಡಿಪಾಯ ಹಾಕಿದ್ವು ಮತ್ತು ಇವತ್ತಿಗೂ ಅವುಗಳನ್ನ ಶ್ರೇಷ್ಠ ಕೃತಿಗಳು ಅಂತಾನೆ ಪರಿಗಣಿಸಲಾಗುತ್ತೆ.
ಹಾಗಿದ್ರೆ ರಾಷ್ಟ್ರಕೂಟರ ಸಾಹಿತ್ಯಕ ಪರಂಪರೆ ಮತ್ತು ಮೈಸೂರಿನ ಪ್ರತಿರೋಧದ ಚೈತನ್ಯ, ಈ ಎರಡೂ ಶಕ್ತಿಗಳು ಹೇಗೆ ಒಂದಾಗಿ ಇವತ್ತಿನ ಕರ್ನಾಟಕವನ್ನ ರೂಪಿಸಿವೆ ಅಂತ ನೋಡೋಣ. ಇವತ್ತಿನ ಕರ್ನಾಟಕದಲ್ಲಿ ನಾವು ರಾಷ್ಟ್ರಕೂಟರ ಸಾಹಿತ್ಯಿಕ ಪರಂಪರೆಯನ್ನ ನಮ್ಮ ಭಾಷೆಯಲ್ಲಿ, ನಮ್ಮ ಸಾಹಿತ್ಯದಲ್ಲಿ ಮತ್ತು ನಮ್ಮ ಕಲೆಗಳಲ್ಲಿ ನೋಡಬಹುದು. ಅದೇ ರೀತಿ ಮೈಸೂರಿನ ಪ್ರತಿರೋಧದ ಚೈತನ್ಯ ನಮ್ಮ ರಾಜಕೀಯದಲ್ಲಿ, ನಮ್ಮ ಸಾಮಾಜಿಕ ಚಳುವಳಿಗಳಲ್ಲಿ ಮತ್ತು ನಮ್ಮ ನಾವೀನ್ಯತೆಯ ಮನೋಭಾವದಲ್ಲಿ ಇನ್ನೂ ಜೀವಂತವಾಗಿದೆ.
ಹಾಗಾಗಿ ಮುಂದಿನ ಬಾರಿ ಮೈಸೂರು ಮಸಾಲಾ ದೋಸೆ ಸವಿಯುವಾಗ ಅಥವಾ ಯಕ್ಷಗಾನ ಪ್ರದರ್ಶನ ನೋಡುವಾಗ ನೆನಪಿಡಿ, ನೀವೊಬ್ಬರು ಕೇವಲ ಒಂದು ಖಾದ್ಯವನ್ನ ಅಥವಾ ಒಂದು ಕಲಾ ಪ್ರಕಾರವನ್ನ ಆನಂದಿಸುತ್ತಿಲ್ಲ, ಬದಲಿಗೆ ಸಾವಿರಾರು ವರ್ಷಗಳ ಇತಿಹಾಸ ಮತ್ತು ಸಂಸ್ಕೃತಿಯನ್ನ ಅನುಭವಿಸುತ್ತಿದ್ದೀರಿ.
ಯೋಚನೆ ಮಾಡಿ, ನಮ್ಮ ಸುತ್ತಮುತ್ತಲಿನ ಜಾಗಗಳಲ್ಲಿ ಇತಿಹಾಸದ ಎಷ್ಟು ಪದರಗಳು ಅಡಗಿರಬಹುದು. ನಿಮ್ಮ ಊರಿನ, ನಿಮ್ಮ ರಾಜ್ಯದ ಕತೆಗಳನ್ನ ಅನ್ವೇಷಿಸಲು ಇದು ಪ್ರೇರಣೆ ನೀಡುತ್ತೆ ಅಂತ ನಾವು ಭಾವಿಸ್ತೀವಿ.